Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಕೈಯಲ್ಲಿ ಅಥವಾ ಕಾಲಲ್ಲಿ ಆರು ಬೆರಳುಗಳು ಇದ್ದರೆ ಏನರ್ಥ? ಆಪ್ಷನ್ ಎ ಕೋಪಿಷ್ಟರು, ಆಪ್ಷನ್ ಬಿ ಆಲಸಿಗಳು, ಆಪ್ಷನ್ ಸಿ ಅದೃಷ್ಟವಂತರು, ಆಪ್ಷನ್ ಡಿ ಜಿಪುಣರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅದೃಷ್ಟವಂತರೆಂದರ್ಥ. ನಿಮ್ಮ ಎರಡನೆಯ ಪ್ರಶ್ನೆ, ಶಿವಲಿಂಗದ ಮೇಲೆ ಯಾವ ಹೂವನ್ನು ಹಾಕಬಾರದು? ಆಪ್ಷನ್ ಎ ಮಲ್ಲಿಗೆ ಹೂವನ್ನು, ಆಪ್ಷನ್ ಬಿ ಗುಲಾಬಿ ಹೂವನ್ನು, ಆಪ್ಷನ್ ಸಿ ಕೇಸರಿಯನ್ನು, ಆಪ್ಷನ್ ಡಿ ಸೇವಂತಿಗೆ ಹೂವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೇಸರಿ ಹೂವನ್ನು ಶಿವಲಿಂಗದ ಮೇಲೆ ಹಾಕಬಾರದು. ನಿಮ್ಮ ಮೂರನೆಯ ಪ್ರಶ್ನೆ, ಯಾವ ದಿನ ಹುಟ್ಟಿದ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಿರುತ್ತಾರೆ? ಆಪ್ಷನ್ ಎ ರವಿವಾರ, ಆಪ್ಷನ್ ಬಿ ಮಂಗಳವಾರ, ಆಪ್ಷನ್ ಸಿ ಸೋಮವಾರ, ಆಪ್ಷನ್ ಡಿ ಶನಿವಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಮವಾರದಂದು ಹುಟ್ಟಿದ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಿರುತ್ತಾರೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮಾನವರು ಯಾವ ಬಣ್ಣವನ್ನು ಅತಿ ಹೆಚ್ಚು ಬಳಸುತ್ತಾರೆ? ಆಪ್ಷನ್ ಎ ಕೆಂಪು ಬಣ್ಣವನ್ನು, ಆಪ್ಷನ್ ಬಿ ಹಳದಿ ಬಣ್ಣವನ್ನು, ಆಪ್ಷನ್ ಸಿ ಹಸಿರು ಬಣ್ಣವನ್ನು, ಆಪ್ಷನ್ ಡಿ ನೀಲಿ ಬಣ್ಣವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹಸಿರು ಬಣ್ಣವನ್ನು ಮಾನವರು ಹೆಚ್ಚಾಗಿ ಬಳಸುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ನಲಿವ ಗುಲಾಬಿ ಹೂವೆ ಈ ಹಾಡು ಯಾವ ಚಿತ್ರದ್ದು? ಆಪ್ಷನ್ ಎ ಆಟೋವಾಲಾ, option B auto rickshaw, option C auto Rani, option D auto Raja. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಟೋ ರಾಜ. ನಿಮ್ಮ ಆರನೆಯ ಪ್ರಶ್ನೆ, ರವಿಚಂದ್ರನ್ ರವರ ಸಿಪಾಯಿ ಚಿತ್ರದಲ್ಲಿ ಮೇಜರ್ ಚಂದ್ರಕಾಂತ್ ಪಾತ್ರ ಯಾರು ಅಭಿನಯಿಸಿರುವುದು? Option A Rajinikanth, option B Nagarjuna, option C Venkatesh, option D Chiranjeevi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚಿರಂಜೀವಿ. ನಿಮ್ಮ ಏಳನೆಯ ಪ್ರಶ್ನೆ, ಎಷ್ಟು ವರ್ಷಗಳಾದರೂ ಕೆಡದೆ ಉಳಿಯುವ ಆಹಾರ ಯಾವುದು? Option A biscuit, option B ಹಾಲು, option C chocolate, option D ಜೇನುತುಪ್ಪ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜೇನುತುಪ್ಪ. ನಿಮ್ಮ ಎಂಟನೆಯ ಪ್ರಶ್ನೆ, ದೇಹದ ಯಾವ ಭಾಗವು ಬೆವರುವುದಿಲ್ಲ? ಆಪ್ಷನ್ ಎ ಹೊಟ್ಟೆ, ಆಪ್ಷನ್ ಬಿ ಕಾಲು, ಆಪ್ಷನ್ ಸಿ ತುಟಿ, ಆಪ್ಷನ್ ಡಿ ಕೈ. ಸರಿಯಾದ ಉತ್ತರ ಆಪ್ಷನ್ ಸಿ ತುಟಿ ಬೆವರುವುದಿಲ್ಲ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ದೇಶದಲ್ಲಿ ನಾಯಿಯನ್ನು ಪೂಜಿಸುತ್ತಾರೆ? ಆಪ್ಷನ್ ಎ ಅಮೆರಿಕಾದಲ್ಲಿ, ಆಪ್ಷನ್ ಬಿ ಜಪಾನ್ನಲ್ಲಿ, ಆಪ್ಷನ್ ಸಿ ನೇಪಾಳದಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನೇಪಾಳದಲ್ಲಿ ನಾಯಿಯನ್ನು ಪೂಜಿಸುತ್ತಾರೆ. ನಿಮ್ಮ 10ನೆಯ ಪ್ರಶ್ನೆ, ಯಾವ ಪ್ರಾಣಿಯ ಕಣ್ಣಲ್ಲಿ ಆಹಾರ ಸೇವಿಸುವಾಗ ನೀರು ಸುರಿಯುತ್ತದೆ? ಆಪ್ಷನ್ ಎ ಬೆಕ್ಕಿನ ಕಣ್ಣಲ್ಲಿ, ಆಪ್ಷನ್ ಬಿ ಮೊಸಳೆಯ ಕಣ್ಣಲ್ಲಿ, ಆಪ್ಷನ್ ಸಿ ನಾಯಿಯ ಕಣ್ಣಲ್ಲಿ, ಆಪ್ಷನ್ ಡಿ ಕೋಳಿಯ ಕಣ್ಣಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮೊಸಳೆಯ ಕಣ್ಣಲ್ಲಿ ಆಹಾರ ಸೇವಿಸುವಾಗ ನೀರು ಸುರಿಯುತ್ತದೆ. ನಿಮ್ಮ 11ನೆಯ ಪ್ರಶ್ನೆ, ಸ್ನಾನ ಮಾಡುವಾಗ ದೇಹದ ಯಾವ ಭಾಗಕ್ಕೆ ನೀರು ಮೊದಲು ಸುರಿಯಬಾರದು? ಆಪ್ಷನ್ ಎ ಕೈಗೆ, ಆಪ್ಷನ್ ಬಿ ಹೊಟ್ಟೆಗೆ, ಆಪ್ಷನ್ ಸಿ ಕಾಲಿಗೆ, ಆಪ್ಷನ್ ಡಿ ತಲೆಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತಲೆ. ನಿಮ್ಮ 12ನೆಯ ಪ್ರಶ್ನೆ, ಯಾವ ದೇಶದಲ್ಲಿ ರಾವಣನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ? ಆಪ್ಷನ್ ಎ ಅಮೆರಿಕಾದಲ್ಲಿ, ಆಪ್ಷನ್ ಬಿ ಶ್ರೀಲಂಕಾದಲ್ಲಿ, ಆಪ್ಷನ್ ಸಿ ಭಾರತದಲ್ಲಿ, ಆಪ್ಷನ್ ಡಿ ಕೆನಡಾದಲ್ಲಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಲಂಕಾದಲ್ಲಿ ರಾವಣನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ನಿಮ್ಮ 13ನೆಯ ಪ್ರಶ್ನೆ, ನೆತ್ತಿಯ ತುರಿಕೆಯನ್ನು ಹೋಗಲಾಡಿಸಲು ಯಾವುದನ್ನು ಹಚ್ಚಬೇಕು? ಆಪ್ಷನ್ ಎ ಬಿಸಿ ನೀರನ್ನು, ಆಪ್ಷನ್ ಬಿ ವೀಳ್ಯದೆಲೆಯನ್ನು, ಆಪ್ಷನ್ ಸಿ ಸುಣ್ಣವನ್ನು, ಆಪ್ಷನ್ ಡಿ ನಿಂಬೆ ರಸವನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆ ರಸವನ್ನು ಹಚ್ಚಬೇಕು. ನಿಮ್ಮ 14ನೆಯ ಪ್ರಶ್ನೆ, ಎಷ್ಟು ಗ್ಲಾಸ್ ಬಿಯರನ್ನು ಕುಡಿದರೆ ಮನುಷ್ಯನು ಸಾಯುತ್ತಾನೆ? ಆಪ್ಷನ್ ಎ 2 ಗ್ಲಾಸ್, option B 1 glass, option C 3 glass, option D ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ 15ನೆಯ ಪ್ರಶ್ನೆ, ರಾಮಾಯಣದಲ್ಲಿ ರಾಮನಿಗೆ ಧನಸ್ಸನ್ನು ಮುರಿಯುವಂತೆ ಸವಾಲು ಹಾಕಿದವರು ಯಾರು? Option A Janaka, option B Sita, option C Vishwamitra, option D Parashurama. ಸರಿಯಾದ ಉತ್ತರ ಆಪ್ಷನ್ ಡಿ ಪರಶುರಾಮ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.